ಪ್ರೀತಿಯ ವೀಕ್ಷಕರೇ, ಬೆಂಗಳೂರಿನ ಜನಕ್ಕೆ ಸರ್ಕಾರ ದೀಪಾವಳಿ ಗಿಫ್ಟ್ ಅನ್ನು ಕೊಟ್ಟಿದೆ. ಇದು ಬೆಂಗಳೂರು ಜನಕ್ಕೆ ಗಿಫ್ಟಾ ಅಥವಾ ಸರ್ಕಾರಕ್ಕೆ ಗಿಫ್ಟಾ ಅಂತ ನನಗೆ ಗೊತ್ತಿಲ್ಲ, ನೀವೇ ನಿರ್ಧಾರ ಮಾಡಿ ಕಾಮೆಂಟ್ ಅಲ್ಲಿ ಹೇಳಿ. ಆದ್ರೆ ಇದು ಬೆಂಗಳೂರು ಜನಕ್ಕೆ ದೀಪಾವಳಿ ಗಿಫ್ಟ್ ಅಂತ ಒಂದು ಹೇಳಿಕೆಯನ್ನ ನೀಡಿ ಜಾಹೀರಾತನ್ನು ನೀಡಿದೆ. ಏನಿದು ಅಂತ ಕೇಳಿದ್ರೆ, ಯಾರು ಬಿ ಖಾತಾದಲ್ಲಿದ್ದಾರೋ ಅವರು ಎ ಖಾತಾಕ್ಕೆ ಪರಿವರ್ತನೆ ಮಾಡ್ಕೋಬಹುದು. ಯಾರು ಹೊಸದಾಗಿ ಈ ಒಂದು ಸೈಟ್ಗಳನ್ನ ಕೊಂಡ್ಕೋತಾರೋ ಅಂಥವ್ರು ಎ ಖಾತಾವನ್ನ ಪಡ್ಕೋಬಹುದು. ಇದಕ್ಕೆ ದೀಪಾವಳಿಯಲ್ಲಿ ಒಂದು ವಿಶೇಷವಾದ ಅಭಿಯಾನವನ್ನ ನಾವು ಮಾಡ್ತಾ ಇದ್ದೀವಿ ಎಂಬುದಾಗಿ ಹೇಳಿ ಪತ್ರಿಕೆಗಳಲ್ಲಿ ಜಾಹೀರಾತನ್ನ ನೀಡಿದೆ. ಹಾಗಾದ್ರೆ ಇದ್ರ ಪ್ರೊಸೀಜರ್ಸ್ ಏನು, ಹೇಗೆ ನಾವು ಅಪ್ಲೈ ಮಾಡಿ ಅದನ್ನ ಕನ್ವರ್ಟ್ ಮಾಡ್ಕೊಳ್ಳೋಕ್ ಸಾಧ್ಯ, ಹೊಸದಾಗಿ ಎ ಖಾತಾವನ್ನ ತಗೊಳ್ಳೋದು ಹೇಗೆ, ಈ ಎಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ನಿಮ್ಗೆ ಕೊಡಕ್ ಹೋಗ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಳ್ತೀರಲ್ಲ? ಬನ್ನಿ ವಿಡಿಯೋ ಆರಂಭ ಮಾಡೋಣ. ಜೊತೆಗೆ ಮತ್ತೊಂದು ರಿಕ್ವೆಸ್ಟು, ಬಹುತೇಕ ಜನ ವಿಡಿಯೋನ ನೋಡ್ತಾ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ಆ ದಿಸೆಯಿಂದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ಎರಡು ಸಾವಿರ ಚದುರ ಅಡಿಯವರೆಗೆ ಯಾರು ತಮ್ಮ ಆಸ್ತಿಯನ್ನ ಹೊಂದಿದಾರೋ ಅವ್ರಿಗೆ ಒಂದು ಮಾನದಂಡವನ್ನು ಹಾಕಿದ್ದಾರೆ. ನಂತರದಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚು ಆಸ್ತಿಯನ್ನ ಹೊಂದಿದಾರೋ ಅವ್ರಿಗೆ ಬೇರೆ ಮಾನದಂಡವನ್ನ ಹಾಕಿದ್ದಾರೆ. ಈ ಎರಡು ಮಾನದಂಡಗಳಿಗೆ ಯಾವ್ಯಾವ ನಿಯಮಗಳು, ಹೇಗೆ ಅಪ್ಲೈ ಮಾಡಬೇಕು ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ, ಮತ್ತೆ ಎಷ್ಟು ಫೀಸ್ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ನೋಡ್ತಾ ಹೋಗೋಣ ಬನ್ನಿ. ಈಗ ಎರಡು ಸಾವಿರ ಚದುರ ಅಡಿಯವರೆಗೆ ತಮ್ಮ ಆಸ್ತಿ ಇದ್ರೆ ಅದಕ್ಕೆ ಹೇಗೆ ಪ್ರೊಸೀಜರ್ಸ್ ಇದೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ನಿಮ್ ಮೊಬೈಲ್ ನಂಬರ್ಗೆ ಒ ಟಿ ಪಿಯನ್ನ ಕಳಿಸ್ಕೋಬಹುದು. ಆ ಕಳ್ಸೋದಕ್ಕೆ ಒಂದು ವೆಬ್ಸೈಟ್ ಅಡ್ರೆಸ್ ಅನ್ನ ಕೊಡ್ತಾರೆ. ಆ ವೆಬ್ಸೈಟ್ ಅಡ್ರೆಸ್ಗೆ ನೀವು ಹೋಗಿ ಲಾಗಿನ್ ಆದ್ರೆ ಒ ಟಿ ಪಿ ಬರುತ್ತೆ. ಆ ವೆಬ್ಸೈಟ್ ಅಡ್ರೆಸ್ ಹೀಗಿದೆ ನೋಡಿ, H T T P S colon slash B B M P dot Karnataka dot G O V dot in slash B to A khata ಅಂತಕ್ಕಂಥ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಲಾಗಿನ್ ಆಗಿ ಈ ಪ್ರೊಸೀಜರ್ಸ್ನ ಮುಂದುವರಿಸಬಹುದು. ಅದು ಕೂಡ ಒ ಟಿ ಪಿ ಮೂಲಕ. ಮೊದಲನೇದಾಗಿ ನೀವು ವೆಬ್ಸೈಟ್ಗೆ ಎಂಟ್ರಿ ಆದ ತಕ್ಷಣದಲ್ಲಿ ನೀವು ಕೊನೆಯದಾಗಿ ಪಡ್ಕೊಂಡಿರ್ತಕ್ಕಂಥ ಬಿ ಖಾತೆಯ ಆ ಇ ಪಿ ಐ ಡಿ ಸಂಖ್ಯೆಯನ್ನ ಹಾಕ್ಬೇಕಾಗತ್ತೆ. ಆ ನಂತರದಲ್ಲಿ ನಿಮ್ಗೆ ಅದರ ಡೀಟೇಲ್ಸು ಮುಂದಕ್ಕೆ ಹೋಗುತ್ತೆ. ನಂತರದಲ್ಲಿ ಆಧಾರ್ ಕಾರ್ಡ್ ಅನ್ನ ಹಾಕಿ ದೃಢೀಕರಣವನ್ನ ಮಾಡಬೇಕಾಗತ್ತೆ. ಆ ನಂತರದಲ್ಲಿ ನಿಮ್ಮ ನಿವೇಶನ ಏನಿದೆ, ಸೈಟ್ ಇದೆ, ಆ ಸೈಟ್ನ ಸ್ಥಳದ ಮಾಹಿತಿಯನ್ನ ಕೊಡಬೇಕು. ಅದಕ್ಕೆ ಹೇಳ್ತಾರೆ, ಸ್ಥಳದ ಮಾಹಿತಿ ಹೇಗ್ ಕೊಡ್ಬೇಕು ಅಂತ ಹೇಳಿದ್ರೆ, ಮುಂಭಾಗದ ರಸ್ತೆ ಮತ್ತು ಆ ರಸ್ತೆಯ ಪ್ರಕಾರ ಯಾವ ರೀತಿಯಾದ ರಸ್ತೆ ಅದು, ಕಚ್ಚಾ ರಸ್ತೆನಾ, ನೀಟ್ ರಸ್ತೆನಾ, ಎಷ್ಟು ಅಡಿ ರಸ್ತೆ, ಅದರ ಡೀಟೇಲ್ಸ್ ಅನ್ನು ಕೂಡ ನೀವು ಅಲ್ಲಿ ಹಾಕ್ಬೇಕಾಗತ್ತೆ. ಆನಂತರದಲ್ಲಿ ಭೂ ಪರಿವರ್ತನೆಯಾದ ಮಾಹಿತಿ ಅಥವಾ ಪರಿವರ್ತನೆಯಾಗದ ಮಾಹಿತಿ ಎರಡಿದ್ರೂ ಕೂಡ ನೀವು ಆ ನಿವೇಶನಕ್ಕೆ ಯಾವ ಒಂದು ಪರಿವರ್ತನೆ ಆಗಿದೆ ಅಥವಾ ಆಗಿಲ್ಲ ಅದನ್ನು ಕೂಡ ಅಲ್ಲಿ ನಮೂದಿಸಬೇಕಾಗತ್ತೆ. ಅವ್ರು ಹೇಳ್ತಾರೆ, ಈ ಒಂದು ಭೂ ಪರಿವರ್ತನೆ ಆದಂತಹ ಮಾಹಿತಿಯನ್ನ ಲಭಿಸೋದು ಯಾವ ಸೈಟ್ಗಳಿಗೆ ಅಂತ ಹೇಳ್ತಾರೆ. ಓನ್ಲಿ ಯಾರು ಸ್ವಂತ ನಿವೇಶನಗಳನ್ನ ಮಾಡ್ಕೊಂಡಿರ್ತಾರೋ ಅಂಥವ್ರಿಗೆ ಮಾತ್ರ ಕೊಡ್ತಾ ಇದ್ದೀವಿ, ಫ್ಲಾಟ್ಗಳಿಗೆ ಇದನ್ನ ಅಪ್ಲೈ ಮಾಡೋವಾಗಿಲ್ಲ ಅಂತಾರೆ. ಅಂದ್ರೆ ಫ್ಲಾಟ್ಗಳನ್ನ ಯಾರು ಕಟ್ಕೊಂಡು ಅದನ್ನ ಬೇರೆಯವ್ರಿಗೆಲ್ಲ ಮಾರಾಟ ಮಾಡಿ ಜೊತೆಗೆ ಅವರು ಬೇರೆ ಬೇರೆ ವ್ಯವಹಾರವನ್ನ ಮಾಡ್ತಾ ಇರ್ತಾರೋ ಅಂಥವ್ರಿಗೆ ಇದು ಅಪ್ಲೈ ಆಗೋದಿಲ್ಲ. ಸ್ವಂತ ನಿವೇಶನಗಳನ್ನ ಯಾರು ಕಟ್ಕೊಂಡಿರ್ತಾರೋ ಅಂಥವ್ರು ಈ ಒಂದು ಮಾಹಿತಿಯನ್ನ ಕೊಡ್ಲಿಕ್ಕೆ ಸಾಧ್ಯ ಎಂಬುದಾಗಿ ಹೇಳ್ತಾರೆ. ಇನ್ನು ಅರ್ಜಿ ಶುಲ್ಕವನ್ನ ನೀವು ಎಷ್ಟು ಕಟ್ಟಬೇಕಾಗತ್ತೆ ಅನ್ನುವಂತ ಸಂದರ್ಭದಲ್ಲಿ ಐದು ನೂರು ರೂಪಾಯಿಗಳನ್ನ ಮಾತ್ರ ನೀವು ಅರ್ಜಿ ಶುಲ್ಕವಾಗಿ ನೀವು ಪಾವತಿಸಬೇಕು, ಇನ್ನು ಹೆಚ್ಚು ಪಾವತಿಸುವಾಗಿಲ್ಲ ಎಂಬುದಾಗಿ ಇಲ್ಲೇ ಕೂಡ ಅದನ್ನ ನೋಟ್ ಮಾಡಿ ಹೇಳ್ಬಿಟ್ಟಿದ್ದಾರೆ. ಇಷ್ಟು ನೀವು ಎಲ್ಲ ರಿಜಿಸ್ಟರ್ ಮಾಡಿ ಹಾಕಿದರೆ ನಂತರದಲ್ಲಿ ಈ ಮಹಾನಗರ ಪಾಲಿಕೆಯಿಂದ ನಿವೇಶನಕ್ಕೆ ಭೇಟಿ ನೀಡ್ತಾರೆ ಅಲ್ಲಿನ ಅಧಿಕಾರಿಗಳು. ಆ ನಂತರದಲ್ಲಿ ಆ ಅಧಿಕಾರಿಗಳೆಲ್ಲ ಪರಿಶೀಲನೆ ನಡೆಸಿ ದೃಢೀಕರಣವನ್ನ ಮಾಡಬೇಕಾಗತ್ತೆ. ನೀವು ಅಪ್ಲೈ ಮಾಡೋದು ಸರಿ ಸರಿ ಇಲ್ಲ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನ ಅವರು ದೃಢೀಕರಣ ಮಾಡಬೇಕಾಗತ್ತೆ. ಆಗ ಮಾತ್ರ ಇದು ಅಪ್ರೂವ್ ಆಗುತ್ತೆ, ಅಲ್ಲಿವರೆಗೆ ಅಪ್ರೂವ್ ಆಗೋದಿಲ್ಲ. ನೀವು ಅಪ್ಲೈ ಮಾಡಿದ ತಕ್ಷಣ ಏನಾದ್ರೂ ನಿಮ್ಗೆ ಏಕತಾ ಬಂದ್ಬಿಡುತ್ತಾ ಅಂತ ಹೇಳಿದ್ರೆ ಇಲ್ಲ. ಅವರು ಅಧಿಕಾರಿಗಳು ಬಂದು ಅಲ್ಲಿ ಎಲ್ಲವನ್ನ ನೋಡಿ ಸರಿ ಇದೆಯಾ ಸರಿ ಇಲ್ವಾ, ಹಾಕಿರೋ ಮಾಹಿತಿ ಸರಿ ಇದೆಯಾ ಅಂತಕ್ಕಂಥ ಎಲ್ಲ ಚೆಕ್ ಅನ್ನು ಮಾಡಿದ ಮೇಲೆ ನಿಮ್ಗೆ ಅದ್ರ ದೃಢೀಕರಣ ಮಾಡ್ತಾರೆ, ಅಪ್ರೂವ್ ಮಾಡ್ತಾರೆ. ಆ ನಂತರದಲ್ಲೇ ಖಾತೆಯ ಪ್ರೊಸೀಜರ್ಸ್ ಮುಂದಕ್ಕೆ ಹೋಗುತ್ತೆ. ಇಷ್ಟು ಪ್ರೊಸೀಜರ್ಸ್ ಮುಗಿದ ಮೇಲೆ ಅವರು ಅಪ್ರೂವ್ ಕೊಡ್ತಾರೆ. ಆದ್ರೆ ಆ ಅಪ್ರೂವ್ ಕೊಡೋ ಮುನ್ನ ಕೆಲವು ಶುಲ್ಕಗಳಿದೆಯಂತೆ, ಅವುಗಳನ್ನು ಕೂಡ ಕಟ್ಟಬೇಕು ಅಂತ ಹೇಳ್ಕೊಡ್ತಾರೆ. ಅವ್ರು ಹೇಳ್ತಾರೆ, ಮಾರುಕಟ್ಟೆ ಮೌಲ್ಯ ಮಾರ್ಗಸೂಚಿ ದರ ಶೇಕಡ ಐದರಷ್ಟು ಮೊತ್ತವನ್ನು ಏಕನಿವೇಶನ ಅನುಮೋದನೆ ಶುಲ್ಕವಾಗಿ ಹಾಗೂ ಇತರೆ ಶುಲ್ಕವನ್ನು ಪಾವತಿಸುವುದು ಎಂಬುದಾಗಿ ಹೇಳ್ತಾರೆ. ಅಲ್ಲಿ ಏನಿದೆಯೋ ಆ ಲೈನ್ ಅನ್ನ ನಾನು ನೀಟಾಗಿ ಓದಿದ್ದೀನಿ. ಇಲ್ಲಿ ಏಕನಿವೇಶನ ಯಾರು ಫ್ಲಾಟ್ಗಳಲ್ದೇನೆ ತನ್ನ ಸ್ವಂತ ಕಟ್ಟಡಗಳನ್ನ ಕಟ್ಕೊಂಡಿರ್ತಾರೋ ಅಂಥವ್ರಿಗೆ ಎಂಬುದಾಗಿ ಹೇಳಿದ್ಮೇಲೆ ಅದು ಏಕನಿವೇಶನ. ಅವರು ಮಾರುಕಟ್ಟೆ ಮೌಲ್ಯದ ಮಾರ್ಗಸೂಚಿ ದರ ಶೇಕಡ ಫೈವ್ ಪರ್ಸೆಂಟ್ ಅನ್ನ ನೀವು ಕಟ್ಟಬೇಕಾಗುತ್ತೆ. ಇದಲ್ಲದೆ ಜೊತೆಗೆ ಇನ್ನಿತರೆ ಕೆಲವು ಶುಲ್ಕಗಳಿರ್ತವೆ, ಅವುಗಳನ್ನು ಕೂಡ ನೀವು ಪಾವತಿ ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಇದ್ರ ಡೀಟೇಲ್ಸ್ ನ ನೀವು ಚೆಕ್ ಮಾಡಬೇಕು. ನಿಮ್ಗೇನಾದ್ರೂ ಇದ್ರ ಡೀಟೇಲ್ಸ್ ಇನ್ನೂ ಬೇಕು ಅಂತ ಹೇಳಿದ್ರೆ ನೀವು ಕಾಮೆಂಟ್ ಸೆಕ್ಷನ್ಗೆ ಹೋಗ್ಬಿಟ್ಟು ಒಂದು ಕಾಮೆಂಟ್ ಮಾಡಿ, ನಾನು ಇದಕ್ಕೆ ಅಂತ ಒಂದು ಡೆಡಿಕೇಟೆಡ್ ವಿಡಿಯೋನ ಮತ್ತೊಂದು ವಿಡಿಯೋದಲ್ಲಿ ಮಾಡ್ಕೊಡ್ತೇನೆ. ಇಷ್ಟು ಎಲ್ಲಾ ಪ್ರೊಸೀಜರ್ಸ್ ಮುಗಿದ್ರೆ ನಂತರದಲ್ಲಿ ಸ್ವಯಂಕೃತ ಏಕನಿವೇಶನ ಅನುಮೋದನೆಯಾಗಿ ಅರ್ಹತಾನುಸಾರ ಏಖಾತ ವಿತರಣೆ ಆಗುತ್ತದೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಅದು ಆದ್ಯತೆ ಮಾಡಿರ್ತಾರೆ, ಯಾರಿಗೆ ಫಸ್ಟ್ ಯಾರಿಗೆ ಸೆಕೆಂಡು ಅಂತ ಹೇಳಿ. ಆ ನಂತರದಲ್ಲಿ ಈ ಏಕನಿವೇಶನಗಳಿಗೆ ಏಖಾತವನ್ನ ವಿತರಿಸಲಾಗ್ತದೆ ಇಷ್ಟು ಪ್ರೊಸೀಜರ್ಸ್ ಮುಗಿದ್ಮೇಲೆ ಎಂಬುದಾಗಿ ಹೇಳ್ತಾರೆ. ಇನ್ನು ಎರಡು ಸಾವಿರ ಚದರ ಅಡಿಗಿಂತ ಹೆಚ್ಚು ಇದ್ರೆ ಅವರು ಹೇಗೆ ಈ ಪ್ರೊಸೀಜರ್ಸ್ ನ ಫಾಲೋ ಮಾಡಬೇಕು ಅದನ್ನ ನೆಕ್ಸ್ಟ್ ನೋಡೋಣ ಬನ್ನಿ. ಎರಡು ಸಾವಿರ ಚದುರ ಒಂದು ಅಡಿಗಿಂತ ಹೆಚ್ಚು ನಿವೇಶನ ಇದ್ರೆ ಅವರು ನೋಂದಾಯಿತ ಅಂದ್ರೆ ರಿಜಿಸ್ಟರ್ಡ್ ಯಾವ್ದಾದ್ರು ಆರ್ಕಿಟೆಕ್ಚರ್ ಅಥವಾ ಎಂಜಿನಿಯರ್ ಅನ್ನ ಸಂಪರ್ಕಿಸಬೇಕು ಮೊದಲಿಗೆ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ಅವರು ಈ ಎಲ್ಲಾ ಸ್ಟ್ರಕ್ಚರ್ ಬಗ್ಗೆ ಮಾಹಿತಿಯನ್ನ ಕೊಡ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ನೀವು ಮೊದಲನ್ನ ಅವರು ಭೇಟಿ ಮಾಡಬೇಕು ಅಂತಾರೆ. ಆನಂತರದಲ್ಲಿ ಯಾವ ತರದ ನಿವೇಶನಗಳಾದ್ರೂ ಆಗ್ಬೋದು. ಅಂದ್ರೆ ಫ್ಲಾಟ್ ಅಲ್ದೇನೆ ಈ ಏಕ ನಿವೇಶನಕ್ಕಿಂತ ಹೆಚ್ಚು ಇರ್ತವೆ ನಿವೇಶನಗಳು ಅಂಥವು, ಆದ್ರೆ ಫ್ಲಾಟ್ ಅಲ್ಲ ಅದು. ಅಂಥವುಗಳಿಗೆ ಅವ್ರು ಹೇಳ್ತಾರೆ H T T P S colon slash B P A S dot B B M P G O V dot in ಮೂಲಕ ನೀವು ಲಾಗಿನ್ ಆಗ್ಬೇಕು ಎಂಬುದಾಗಿ ಹೇಳ್ತಾರೆ. ಆನ್ಲೈನ್ ಇದು ವೆಬ್ಸೈಟ್. ಈ ಎರಡೂ ವೆಬ್ಸೈಟ್ ಅಡ್ರೆಸ್ ಗಳನ್ನ ನಾನು ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರ್ತೀನಿ, ಮತ್ತೆ ಇಲ್ಲಿ ನಾನು ಅದು ಟೈಪಿಂಗ್ ಫಾರ್ಮೆಟ್ ಅಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಳ್ಳಿ. ಹೀಗೆ ವೆಬ್ಸೈಟ್ಗೆ ನೀವು ಎಂಟ್ರಿ ಆಗಿ ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಮುಂದುವರೆದಂತೆ ಅವರು ಏನ್ ಪ್ರೊಸೀಜರ್ಸ್ ಇದೆ ಅಂತಕ್ಕಂಥ ಹೇಳ್ತಾರೆ. ನಂತರದಲ್ಲಿ ಅವರು ಲಾಗಿನ್ ಆದ್ಮೇಲೆ ಅಗತ್ಯ ದಾಖಲೆಗಳು ಮತ್ತು ಕ್ಯಾಡ್ ಡ್ರಾಯಿಂಗ್ ಅನ್ನು ಅಪ್ಲೋಡ್ ಮಾಡುವುದು ಎಂಬುದಾಗಿ ಹೇಳ್ತಾರೆ. ನಿವೇಶನಗಳು ದೊಡ್ಡದಿರ್ತಾವಲ್ಲ, ಅದಕ್ಕೆ ದಾಖಲೆಗಳಿರ್ತವೆ, ಅವುಗಳನ್ನ ನಂತರದಲ್ಲಿ ಕ್ಯಾಡ್ ಡ್ರಾಯಿಂಗ್ ಇರುತ್ತೆ, ಅದನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕು. ಅದಕ್ಕೊಂದು ನಕ್ಷೆ ಇರುತ್ತೆ, ಅಂಥವುಗಳನ್ನು ಕೂಡ ಅಲ್ಲಿ ಹಾಕ್ಬೇಕಾಗತ್ತೆ ಎಂಬುದಾಗಿ ಹೇಳ್ತಾರೆ. ನಂತರದಲ್ಲಿ ಆರಂಭಿಕ ಪರಿಶೀಲನಾ ಶುಲ್ಕವನ್ನ ಐನೂರು ರೂಗಳನ್ನ ನೀವು ಪಾವತಿಸಬೇಕು ಅಂತ ಹೇಳ್ತಾರೆ. ಇದು ಅಪ್ಲಿಕೇಶನ್ ಫೀಸ್ ಅಂತಲ್ಲ, ನೀವು ಬಂದು ಪರಿಶೀಲನೆ ಮಾಡಿ ಅಂತಕ್ಕಂಥ ರೀತಿನಲ್ಲಿ ಒಂದು ಐದು ನೂರು ರೂಪಾಯಿಗಳನ್ನ ಕಟ್ಟಬೇಕಂತೆ ಅಂತಕ್ಕಂಥದ್ದು. ನಂತರದಲ್ಲಿ ಆನ್ಲೈನ್ ನಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳ್ತಾರೆ. ಅದು ಆನ್ಲೈನ್, ಇದು ಆನ್ಲೈನ್. ಏನ್ ಅರ್ಜಿಯನ್ನ ಸಲ್ಲಿಸಬೇಕು, ಏನ್ ಡಾಕ್ಯುಮೆಂಟ್ ಅನ್ನ ಅದು ಕೇಳ್ತಾ ಹೋಗುತ್ತೋ ಅದ್ರ ಪ್ರಕಾರ ನೀವು ಆನ್ಲೈನ್ ಅಲ್ಲಿ ಅರ್ಜಿಯನ್ನ ಹಾಕ್ಬೇಕು. ಇಲ್ಲೂ ಕೂಡ ಫ್ಲಾಟ್ ಗಳಿಗೆ ಅರ್ಹತೆ ಇಲ್ಲ ಎಂಬುದಾಗಿ ಹೇಳ್ತಾರೆ. ಇದು ಕೂಡ ಫ್ಲಾಟ್ ಗಳಿಗೆ ನಾವು ಈ ಖಾತಾ ಬದಲಾವಣೆಯನ್ನ ಮಾಡ್ತಾ ಇಲ್ಲ, ಅದು ಬೇರೆ ಪ್ರೊಸೀಜರ್ಸ್ ಇರುತ್ತೆ. ಆದ್ರೆ ಇಲ್ಲಿ ಏಕನಿವೇಶನ ಮತ್ತು ಯಾರು ಮಲ್ಟಿ ಅಂತ ಹೇಳಿದ್ರೆ ಜಾಸ್ತಿ ಕಟ್ಕೊಂಡಿರ್ತಾರಲ್ಲ ಬಿಲ್ಡಿಂಗ್ ಗಳನ್ನ, ಆ ತರದಲ್ಲಿ ಈಗ ಒಂದ್ ಫ್ಲೋರ್, ಎರಡ್ ಫ್ಲೋರ್, ಮೂರು, ನಾಲ್ಕು ಈ ತರ ಕಟ್ಕೊಂಡಿರ್ತಾರಲ್ಲ, ಆ ತರದಲ್ಲಿ ಕೊಡ್ತಾ ಹೋಗ್ತಾರಂತೆ ಅಂತಕ್ಕಂಥದ್ದು. ಹೀಗೆ ಅವರು ಅರ್ಜಿಯನ್ನ ಸಲ್ಲಿಸಿದ ನಂತರದಲ್ಲಿ ನಿವೇಶನಕ್ಕೆ ಅಧಿಕಾರಿಗಳು ಭೇಟಿ ಮಾಡ್ತಾರಂತೆ ನಿವೇಶನದ ಪರಿಶೀಲನೆಗಾಗಿ.
ಅವರು ಬಂದು ನಿವೇಶನವನ್ನ ಪರಿಶೀಲನೆ ಮಾಡಿದ ಮೇಲೆ ಆನಂತರದಲ್ಲಿ ಅರ್ಹತೆಗೆ ಅನುಸಾರವಾಗಿ ಅನುಮೋದನೆ ಕೊಡ್ತೀವಿ. ಅಂದ್ರೆ ಅವರವರು ಇದಕ್ಕೆ ಅರ್ಹರಿದ್ದಾರಾ, ಇವ್ರು ಅಪ್ಲೈ ಮಾಡಿರೋದಕ್ಕೆ ಸರಿ ಇದೆಯಾ, ಇದು ಏ ಖಾತಾ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆಯಾ, ಎಲ್ಲಾ ಪ್ರೊಸೀಜರ್ಸ್ ಮೇಂಟೈನ್ ಆಗುತ್ತಾ, ದಾಖಲಾತಿಗಳೆಲ್ಲ ಸರಿ ಇದೆಯಾ, ಎಲ್ಲವನ್ನ ನೋಡ್ತಾರೆ. ನೋಡಾದ್ಮೇಲೆ ಅವ್ರಿಗೆ ಅನುಮೋದನೆಯನ್ನ ಕೊಡ್ತಾರೆ, ಅಪ್ರೂವನ್ನ ಕೊಡ್ತಾರೆ ಅಂತಕ್ಕಂಥದ್ದು. ಆ ನಂತರದಲ್ಲಿ ಅನ್ವಯವಾಗುವ ಶುಲ್ಕವನ್ನ ಕಟ್ಟಬೇಕು ಅಂತ ಹೇಳ್ತಾರೆ. ಅಲ್ಲಿ ಏಕನಿವೇಶನಕ್ಕೆ ಫೈವ್ ಪರ್ಸೆಂಟ್ ಇತ್ತು, ಇಲ್ಲಿ ಮಲ್ಟಿ ನಿವೇಶನಗಳಿದ್ರೆ ಇದಕ್ಕೆ ಎಷ್ಟು ಪರ್ಸೆಂಟ್ ಏನು ಎತ್ತ ಅಂತಕ್ಕಂಥದ್ದನ್ನ ಇಲ್ಲಿ ಕೊಟ್ಟಿಲ್ಲ. ನೀವು ಅಲ್ಲೇ ಅಧಿಕಾರಿಗಳ ನಡುವೆ ಅದನ್ನ ಚೆಕ್ ಮಾಡಿ ಎಷ್ಟು ಕಟ್ಟಬೇಕು ಅಂತಾರೋ ಅಷ್ಟನ್ನ ನೀವು ಅಲ್ಲಿ ಕಟ್ಟಬೇಕಾಗತ್ತೆ ಅಂತಕ್ಕಂಥದ್ದು. ನಂತರದಲ್ಲಿ ಅರ್ಹತೆ ಅನುಸಾರ ಏಕನಿವೇಶನ ಅನುಮೋದನೆ ಪ್ರಮಾಣ ಪತ್ರ, ಡ್ರಾಯಿಂಗ್ ಮತ್ತು ಏ ಖಾತಾ ವಿತರಣೆ ನೀಡಲಾಗ್ತದೆ ಅಂತ ಹೇಳ್ತಾರೆ. ಅದು ಕೂಡ ಏಕನಿವೇಶನನೇ, ಆದ್ರೆ ಸ್ವಲ್ಪ ಏನೋ ಬಿಲ್ಡಿಂಗ್ ಗಳನ್ನ ಒಂದು ಎರಡು ಅಂತಸ್ತುಗಳನ್ನ ಮಾಡ್ಕೊಂಡಿರ್ತಾರೆ ಅಂತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏಕನಿವೇಶನ ಪ್ರಮಾಣ ಪತ್ರ, ಡ್ರಾಯಿಂಗ್ ಮತ್ತು ಏ ಖಾತಾ ವಿತರಣೆಯನ್ನ ನಾವು ಮಾಡ್ತೀವಿ ಎಂಬುದಾಗಿ ಹೇಳ್ತಾರೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಪ್ರೀತಿಯ ವೀಕ್ಷಕರೇ, ನೀವೇನಾದ್ರೂ ಬಿ ಖಾತಾದಲ್ಲಿದ್ರೆ ಅದನ್ನ ಎ ಖಾತಾ ಮಾಡಿಸ್ಕೋಬಹುದು, ಅಥವಾ ಹೊಸದಾಗಿ ನೀವು ಏನಾದ್ರೂ ಸೈಟ್ ಅನ್ನು ಪರ್ಚೇಸ್ ಮಾಡ್ತಿದ್ರೆ ನೇರವಾಗಿ ಎ ಖಾತಾವನ್ನ ಮಾಡಿಸ್ಕೋಬಹುದು. ಈ ನಿಟ್ಟಿನಲ್ಲಿ ಬೆಂಗಳೂರಿಗರಿಗೆ ಇದು ಎ ಖಾತಾ ಅಂತಕ್ಕಂಥದ್ದು ಸಿಕ್ಕಿದ್ರೆ ಭೂಮಿಯ ಬೆಲೆಯು ನಿಮ್ಗೆಲ್ಲ ಗೊತ್ತಿದೆ, ಎ ಖಾತಾಗೆ ಎಷ್ಟಿದೆ, ಬಿ ಖಾತಾಗೆ ಎಷ್ಟಿದೆ. ಆ ನಿಟ್ಟಿನಲ್ಲಿ ಭೂಮಿಯನ್ನ ಎ ಖಾತಾವಾಗಿ ಪರಿವರ್ತನೆ ಮಾಡಿಸ್ಕೊಳ್ಳೋದು ಎಷ್ಟೋ ಜನರಿಗೆ ಬೇಕಾಗುತ್ತೆ. ಈ ಹಂತದಲ್ಲಿ ಒಂದು ಅಭಿಯಾನವನ್ನಾಗಿ ಮಾಡಿ ಸರ್ಕಾರ ಈ ಖಾತಾ ಬದಲಾವಣೆಯನ್ನ ಮಾಡ್ಕೊಡ್ತಾ ಇದೆ. ಯಾರ್ಯಾರು ಇದನ್ನ ಮಾಡಿಸ್ಬೇಕು ಅಂತ ಅನ್ಕೊಳ್ತಾ ಇದ್ದೀರೋ ಅವರು ಬೇಗ ಅಪ್ಲೈ ಮಾಡ್ಕೊಳ್ಳಿ, ಮತ್ತೆ ಈ ಅಭಿಯಾನದಲ್ಲಿ ಪಾಲ್ಗೊಳ್ಳಿ. ಜೊತೆಗೆ ಈ ಒಂದು ಅಮೌಂಟ್ ಎಷ್ಟಾಗುತ್ತೆ ಏನು ಅಂತಕ್ಕಂಥದ್ದನ್ನ ನೀವು ಅಲ್ಲೇ ಕೇಳ್ಬೇಕಾಗತ್ತೆ. ಅದು ಎಷ್ಟು ನಿಮ್ಗೆ ಉಪಯೋಗ ಆಗುತ್ತೆ ಆ ನಿಟ್ಟಿನಲ್ಲಿ ನೀವು ಪಡ್ಕೋಬಹುದಾಗಿದೆ. ಈ ಒಂದು ಖಾತಾ ಬದಲಾವಣೆ ಈ ಸಂದರ್ಭದಲ್ಲಿ ನಿಮ್ಗೆ ಉಪಯೋಗ ಆಗುತ್ತಾ, ಉಪಯೋಗ ಆಗಲ್ವಾ, ಮತ್ತೆ ಹಣಕಾಸಿನ ಹೊರೆ ಆಗುತ್ತಾ ಆಗಲ್ವಾ, ಈ ಎಲ್ಲವನ್ನ ನೀವು ಕಾಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಬೇಕಾಗುತ್ತೆ ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.